Karnataka Vibes ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತೊಂದು ಪ್ಲೇಸಿಗೆ ಬಂದಿದ್ದೀವಿ. ನಮ್ಮ ಹಿಂದ್ಗಡೆ ನೀವು ಏನು ಮನೆ ನೋಡ್ತಿದ್ದೀರ ನೋಡಿ, ಇದು ಬಿಗ್ ಬಾಸ್ ಅಲ್ಲಿರುವಂತ ರಕ್ಷಿತ್ ಅವರ ಅಜ್ಜಿ ಮನೆ. ಅಜ್ಜಿ ಮನೆಗೆ ಇವತ್ತು ಬಂದಿದ್ದೀವಿ. ಇಲ್ಲಿ ಅವರ ಮಾವ ಇದ್ದಾರೆ. ರಕ್ಷಿತನ ಬಗ್ಗೆ ಇಲ್ಲಿ ಕೇಳುವ ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಸ್ಟೋರಿ ಇದು. ಬನ್ನಿ ತೋರಿಸ್ತೀವಿ, ರಕ್ಷಿತನ ಬಗ್ಗೆ ತಿಳ್ಕೊಳ್ಳುವ, ರಕ್ಷಿತನ ಎಲ್ಲ ಇಲ್ಲಿ ಸ್ಟೋರಿಗಳನ್ನು ಇಲ್ಲಿ ಮಾಡ್ತೀವಿ. ಈ ಮನೆಗೆ ಈಗ ಹೋಗ್ತಾ ಇದ್ವಿ, ಬನ್ನಿ ವೀಕ್ಷಕರೇ. ನಾವು ಇವತ್ತು ರಕ್ಷಿತ್ ಅವರ ಅಜ್ಜಿ ಮನೆಯಲ್ಲಿದ್ದೀವಿ. ಅಜ್ಜಿ ಮನೆಯಲ್ಲಿ ರಕ್ಷಿತ್ ಅವರ ಮಾವ ಈಗ ನಮ್ಮ ಜೊತೆ ಇದ್ದಾರೆ. ರಕ್ಷಿತ್ ಅವರ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂತ ನಾವು ಕೂಡ ತುಂಬಾ ಉತ್ಸಾಹಕರಾಗಿದ್ದೀವಿ. ಕೇಳುವ ಅವ್ರ ಹತ್ರನೇ ರಕ್ಷಿತ್ ಅವ್ರ ಬಗ್ಗೆ. ನಮಸ್ಕಾರ ಸರ್, ಹೇಗಿದ್ದೀರ ಮತ್ತೆ?
ನಮಸ್ತೆ. ಹಾಂ, ಹುಷಾರು.
ಏನ್ ಹೆಸರು ನಿಮ್ದು?
ಪ್ರಕಾಶ್.
ಪ್ರಕಾಶ್. ರಕ್ಷಿತ್ ಅವ್ರ ಮಾವಲ್ಲ ನೀವು?
ಹೌದು.
ಇವತ್ತು ನಮಗೆ ರಕ್ಷಿತ್ ಅವ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕು. ಈಗ ಎಲ್ಲಾ ಕಡೆ ಬಿಗ್ ಬಾಸ್ ರಕ್ಷಿತಾ ಆಗಿ ಬದಲಾಗಿದ್ದಾರೆ, ಲಾಗ್ ಮಾಡ್ತಾ ಇದ್ರು. ಇವತ್ತು ರಕ್ಷಿತನ ಬಗ್ಗೆ ನೀವು ಸ್ವಲ್ಪ ನಮ್ಗೆ ಕೇಳ್ಕೊಳ್ಬೇಕು, ಹೇಳ್ತೀರಲ್ಲ?
ಹಾಂ, ಸರಿ, ಓಕೆ.
ಓಕೆ. ಈಗ ರಕ್ಷಿತಾ ಬಿಗ್ ಬಾಸ್ ಅಲ್ಲಿ ಇದ್ದಾರೆ, ಎಲ್ರಿಗೂ ಕೂಡ ಈಗ ರಕ್ಷಿತಾ ಇಷ್ಟ ಆಗ್ತಿದ್ದಾರೆ. ಈಗ ರಕ್ಷಿತಾ ಬಿಗ್ ಬಾಸ್ ಅಲ್ಲಿ ಇರುವುದು ನಿಮ್ಗೆ ಎಷ್ಟು ಖುಷಿ ಇದೆ?
ಹಾಂ, ತುಂಬಾ ಖುಷಿ.
ಹಾ
ಅಲ್ಲಿ ತನಕ ಹೋದದ್ದೇ ಗ್ರೇಟ್ ಅಂತ ಹೇಳ್ತೇವೆ.
ಹಾ
ಅವಳು ಬರಬೇಕಂತ ಕೂಡ ಇಷ್ಟಪಡ್ತಾ ಇದ್ದೇವೆ.
ವಿನ್ ಆಗ್ಬೇಕು ಅಂತ.
ಹೌದು.
ರಕ್ಷಿತ್ ಅವ್ರ ಅಜ್ಜಿ ಮನೆಯಲ್ಲ ಇದು?
ಹೌದು.
ಅಂದ್ರೆ ರಕ್ಷಿತಾ ಎಲ್ಲ ಮುಂಬೈಲಿಂದ ಬಂದು ಇಲ್ಲಿ ಲಾಗ್ಸ್ ಗಳನ್ನ ಇಲ್ಲೇ ಮಾಡ್ತಿದ್ದದಲ್ಲ, ಇಲ್ಲೇ ಮಾಡ್ತಿದ್ರು.
ಹಾಂ, ಇಲ್ಲೇ ಮಾಡ್ತೇವೆ ಹೆಚ್ಚಾಗಿ. ಹಾಂ.
ಈಗ ರಕ್ಷಿತ್ ಬಿಗ್ ಬಾಸ್ ಅಲ್ಲಿ ಇದ್ದಾರೆ. ಫಸ್ಟ್ ಅವ್ರು ಲಾಗ್ ಮಾಡ್ಬೇಕಾದ್ರೆ ಅವ್ರಿಗೆ ಯಾವ ರೀತಿ ಸಪೋರ್ಟ್ ಇತ್ತು ಹೇಳಿ?
ಅಲ್ಲಿ ಮೊದ ಮೊದಲು ನಮಗೂ ಅಷ್ಟು ಅದರ ತಿಳುವಳಿಕೆ ಇರಲಿಲ್ಲ. ಅವಳೇ ಕಲಿತು ಅವಳೇ ಅದರಿಂದ ಮೇಲೆ ಬಂದದ್ದು.
ಹ್ಮ್
ಇಲ್ಲೆಲ್ಲ ಆಗ ಆ್ಯಕ್ಚುಲಿ ಮೊದಲು ಅವಳು ತುಳುವಿನಲ್ಲಿ ಯೂಟ್ಯೂಬರ್ಸ್ ಆಗಿ ಗುರುತುಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ಕನ್ನಡದಲ್ಲಿ ಮಾತಾಡುದು ಅಷ್ಟೇ.
ಅಷ್ಟೇ, ಕನ್ನಡ ಬರಲ್ಲ ಅಷ್ಟು ಅವ್ರಿಗೆ.
ಕನ್ನಡ ಆ್ಯಕ್ಚುಲಿ ಬರಲ್ಲ. ಅಲ್ಲಿ ಬಾಂಬೆಯಲ್ಲಿ ಹುಟ್ಟಿ ಹುಟ್ಟಿದ್ದಿಲ್ಲಾದರೂ ಬೆಳೆದದ್ದೆಲ್ಲ ಬಾಂಬೆಯಲ್ಲಿ.
ಓ, ಹುಟ್ಟಿದಿಲ್ಲೇನಾ?
ಹುಟ್ಟಿಗೆ ಅಂದರೆ ಹೆರಿಗೆ ಟೈಮಿಗೆ ಇಲ್ಲಿ ಬಂದಿದ್ದರು ತಾಯಿ. ಆವಾಗ ಇಲ್ಲಿ ಹುಟ್ಟಿ ಆಮೇಲೆ
ಅಂದ್ರೆ ನಿಮ್ಮ ರಕ್ಷಿತ್ ಅವ್ರ ತಾಯಿ ನಿಮ್ದು ತಂಗಿ, ಅಕ್ಕ ಅಕ್ಕ ಸಾರಿ ಅಕ್ಕ ಅಕ್ಕ ಆಗ್ತಾರೆ.
ಅಕ್ಕ.
ಹುಟ್ಟಿದಿಲ್ಲೇ, ಬೆಳೆದಿದ್ದು ಮಾತ್ರ ಮುಂಬೈಯಲ್ಲಿ ರಕ್ಷಿತಾ,
ಹುಟ್ಟಿದಂದರೆ ಮದುವೆಯಾಗಿ ನನ್ನ ಅಕ್ಕ ಬಾಂಬೆಯಲ್ಲಿ ಸೆಟ್ಲ್ ಆದರು.
ಬಾಂಬೆಯಲ್ಲಿ ಸೆಟ್ಲ್ ಆದ್ರು.
ಆವಾಗ ಅಲ್ಲಿ ಹೆರಿಗೆಗಂತ ಊರಿಗೆ ಬಂದು ಇಲ್ಲಿ ಡೆಲಿವರಿ ಆಗಿ ಆಮೇಲೆ ಪುನಃ ಬಾಂಬೆಗೆ ಹೋದದ್ದು.
ಹಾ, ಓಕೆ.
ಸ್ಕೂಲು ಕಾಲೇಜೆಲ್ಲ ಅಲ್ಲಿ.
ಎಲ್ಲ ಕಲ್ತಿದ್ದೆಲ್ಲ ಅಲ್ಲಿ. ಕನ್ನಡ ಅಷ್ಟು ಬರ್ತಿರಲಿಲ್ಲ ಹಾಗಾದ್ರೆ?
ಕನ್ನಡಕ್ಕೆ ಇಲ್ಲ, ಅವಳಿಗೆ ಬರಲ್ಲ.
ಬರಲ್ಲ.
ಹೀಗೆ ಯೂಟ್ಯೂಬಲ್ಲಿ ಮಾಡಿ ಮಾಡಿ ಹಾಗೆ ಇವರೆಲ್ಲ ಸಿಕ್ಕಿದರೆ, ನಿಂತವ್ರು ಯಾರು ಕನ್ನಡದವರು ಸಿಕ್ಕಿದರೆ ಸ್ವಲ್ಪ ಸ್ವಲ್ಪ ಕಲಿತು ಮಾತಾಡಲಿಕ್ಕೆ.
ಈಗ ಈಗ ನಿಮ್ ಪ್ರಕಾರ ಈಗ ರಕ್ಷಿತಾ ಹೇಗೆ ಆಡ್ತಿದ್ದಾರೆ?
ಏ ಹಾಂ, ಪರವಾಗಿಲ್ಲ, ಚೆನ್ನಾಗಿ.
ಚೆನ್ನಾಗಿ ಆಡ್ತಿದ್ದಾರೆ, ಏನು ಕರೆಕ್ಷನ್ಸ್ ಏನಿಲ್ಲ, ನೀವು ಅನ್ಕೊಂಡಿದ್ ರೀತಿ ಅವ್ರು ಆಡ್ತಾ ಇದಾರಲ್ಲ.
ಹಾಂ, ಅಷ್ಟೇ ಹೇಳ್ಬೋದು, ಬೇರೆ ಏನು ಹೇಳಿ.
ಓಕೆ, ಈಗ ರಕ್ಷಿತ್ ಅವರು ಈಗ ನಾವು ತಿಳ್ಕೊಂಡೇ ಇರುವಂತ ವಿಷಯಗಳು ನೀವು ಒಂದ್ ಸ್ವಲ್ಪ ಹೇಳ್ಬೋದಾ ನಮಗೆ ರಕ್ಷಿತ್ ಅವ್ರ ಬಗ್ಗೆ? ಹೇಗೆ ರಕ್ಷಿತಾ, ಈಗ ನಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಅಂದ್ರೆ, ರಕ್ಷಿತಾ ಈಗ ನಾವು ಲಾಗ್ಸ್ ಮಾಡ್ತಿರ್ಬೇಕು, ತುಂಬಾ ಲವ್ ಲೈವ್ಲಿ ಆಗಿ ತುಂಬಾ ಬಿಂದಾಸ್ ಆಗಿ ಮಾತಾಡುವಂತ ಹುಡುಗಿ, ಅವ್ರು ಇರೋದೇ ಹಾಗೇನಾ?
ಹಾಂ, ಚಿಕ್ಕನಿಂದಲೂ ಹಾಗೆ ಮಾತಾಡೋದು ಅವಳು.
ಹಾ,
ಮತ್ತು ಯಾರನ್ನು ನೋಡಿ ಕ್ಯಾರ್ ಮಾಡ್ತಿರಲಿಲ್ಲ. ಅವಳಿಗೆ ಎಂತ ಇಷ್ಟ ಆಯ್ತಾ ಅದನ್ನು ಅವಳು ಡೈರೆಕ್ಟ್ ಹೇಳ್ಬಿಡು, ನೇರವಾಗಿ ಹೇಳೋದು.
ನೇರವಾಗಿ ಹೇಳ್ತಾರೆ, ಅದ್ರಲ್ಲಿ ಏನು ಮುಲಾಜೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಒನ್ ಮ್ಯಾನ್ ಶೋ ಥರ ಅವಳು. ಅವಳು ಯಾರನ್ನು ಕ್ಯಾರು ಮಾಡೋಳು.
ಹಾ,
ಅವಳಿಗೆ ಎಷ್ಟು ಇಷ್ಟ ಉಂಟು ಅಷ್ಟೇ ಹೇಳು.
ಅದು ಇಲ್ಲಿ ಮನೇಲಿದ್ರು ಹಾಗೆ, ಎಲ್ಲಿದ್ರು ಹಾಗೆ.
ಹಾಂ, ಎಲ್ಲರು ಎಲ್ಲೂ ಹಾಗೆ ಅವಳು ಹೇಳಿದ್ದೇ ಆಗಬೇಕು ಅಂದರೆ ಅವಳು ಹೇಳುದ್ರಲ್ಲಿ ಒಂದು ಅರ್ಥ ಇರ್ತದೆ, ಅದನ್ನು ಥಿಂಕ್ ಮಾಡಿ ಅವಳು ಹೇಳ್ತಾರೆ, ಇಲ್ಲದ್ರಿಲ್ಲ.
ಹಾ ಹಾ, ಈಗ ಬಿಗ್ ಬಾಸ್ ಇಂದ ಕರೆ ಬಂತಲ್ಲ ಅವರಿಗೆ, ನೀವು ಬಿಗ್ ಬಾಸ್ ಬರ್ಬೇಕಂತ, ಅದನ್ನೆಲ್ಲ ನಿಮ್ಗೆ ಹೇಳಿದ್ರ ಅವ್ರು ಬಂದು?
ಯಾಕೆ ನನ್ನ ತ ಅಂದರೆ ಅವರು ಜಾಸ್ತಿಯಾಗಿ ಅಲ್ಲಿರ್ತಾರೆ.
ಹಾ
ನಮಗೆ ಒಂದು ವಾರದಿಂದ ಗೊತ್ತಿತ್ತು ಅಷ್ಟೇ, ಒಂದು ವಾರವಿಲ್ಲ, ನಾಲ್ಕೈದು ದಿನದಿಂದ ಹೋಗ್ತಾಳೆ, ಅದು ಹೋಗ್ತಾಳೆ ಇಲ್ಲೋ ಅಂತ ಗೊತ್ತಿಲ್ಲ, ಕರೆ ಬಂದಿತ್ತು ಅಂತ ನ್ಯೂಸ್ ಇತ್ತು.
ಹ್ಮ್ ಹ್ಮ್
ಆಮೇಲೆ ಹೋಗೋ ಮುಂಚಿನ ದಿನವೇ ನಮ್ಗೆ ಗೊತ್ತಿದ್ದು, ನಮ್ಗೆ ಕರೆದ್ರು, ಅಲ್ಲಿಗೆ ಹೋದ್ವಿ.
ಹ್ಮ್ ಈಗ ರಕ್ಷಿತ್ ಅವರ ಈಗ ಇವರು ಕರಾವಳಿ ಸ್ಟೈಲಲ್ಲಿ ಬೆಳೆದವರು, ಅವರು ಫುಡ್ಗಳೆಲ್ಲ ಕರಾವಳಿ. ಈಗ ಅಲ್ಲಿ ಅಲ್ಲಿ ಬಿಗ್ ಬಾಸ್ ಮನೆಯವರಿಗೆ ಸ್ವಲ್ಪ ಫುಡ್ ಸಮಸ್ಯೆ ಏನಾದ್ರು ಆಗ್ಬೋದು ಅಂತ ನಿಮ್ಗೆ ಅನಿಸ್ತಿದ್ಯಾ?
ಇಲ್ಲ, ಯಾಕೆ ಅಂದರೆ ಎಲ್ಲ ಅದರಲ್ಲಿ ಇದ್ದವರೆಲ್ಲ ತಿರುಗ್ತಾ ಇದ್ದವರು, ಅದು ಜಾಸ್ತಿ ಅವರು ಕರಾವಳಿ ಸ್ಟೈಲದ್ದೇ ಊಟ ಮಾಡಿದವರು ಅಂತ ನನ್ನ ಅನಿಸಿಕೆ, ಮತ್ತೆ ಗೊತ್ತಿಲ್ಲ.
ಹೌದು. ಮತ್ತೆ ಇನ್ನೊಂದೇನಂದ್ರೆ ಈಗ ಅಲ್ಲೆಲ್ಲ ಇರುವವರೆಲ್ಲ ಸೆಲೆಬ್ರಿಟಿಗಳು, ಅಂದ್ರೆ ಬೇರೆ ಬೇರೆ ಸಿನಿಮಾ ಕ್ಷೇತ್ರದಿಂದ ಬಂದಿದ್ದಾರೆ, ಆಮೇಲೆ ಕೆಲವರು ಧಾರಾವಾಹಿಯಿಂದ ಬಂದಿದ್ದಾರೆ. ಆದ್ರೆ ರಕ್ಷಿತ್ ಅವರು ಈಗ ಒಂದು ಲಾಗ್ಸ್ ಮಾಡ್ಕೊಂಡು ಹೋಗಿದ್ದಾರೆ, ಸೆಲೆಬ್ರಿಟಿ ಫೀಲಿಂಗ್ ಅಂತ ಒಂದಿರುತ್ತೆ. ಅಷ್ಟು ಜನಗಳ ಮಧ್ಯೆ ರಕ್ಷಿತಾ ಈಗ ನಿಂತಿದ್ದಾಳೆ ಅಂದ್ರೆ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರ? ಇಷ್ಟು ಸರ್ವೆ ಆಗುದಂದ್ರೆ ಅದು ಒಂದು ಸಾಮಾನ್ಯದ ವಿಷಯ ಅಲ್ಲ.
ಪ್ಲಸ್ ಪಾಯಿಂಟ್ ಅದೇ ಪ್ಲಸ್ ಪಾಯಿಂಟ್ ಅದೇ.
ಯಾಕಂದ್ರೆ ಈಗ ಹಾ ಹಾ
ಯಾಕಂದರೆ ಒಂದು ಕರಾವಳಿ ಹುಡುಗಿ, ಅದು ಕೂಡ ಬಾಂಬೆಯಲ್ಲಿ ಕಲ್ತವಳು, ಈ ಕನ್ನಡ ಬಿಗ್ ಬಾಸ್ಗೆ ಬಂದದ್ದೇ ಗ್ರೇಟ್ ಅಂತ ಅನಿಸ್ತದೆ.
ಹಾ
ಅಂದರೆ ಇಲ್ಲಿಯವರಿಗೆ ಅಷ್ಟು ಹೋಗ್ಲಿಕ್ಕೆ ಆಗಲಿಲ್ಲ, ಅವಳು ಅದಕ್ಕೆ ಕೆಲಸ ಮಾಡಿದಾಳೆ ಅಂತ ನಮ್ಮ ಮನಸ್ಸಿಗೆ ಗ್ರೇಟ್ ಅಂತ ಹೇಳ್ಬೋದು.
ಹಾ ನಿಮ್ದು ಹಾ ನೀವು ಮೊದ್ಲಿಂದನೂ ಕೂಡ ಲಾಗ್ಸ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರೆ, ಲಾಗ್ಸ್ ಎಲ್ಲ ಮಾಡ್ತಾ ಇದ್ರು.
ಹಾಂ, ಮಾಡ್ತಿದ್ಲು. ಅವ್ರಿಗೆ ಅದೇ ಕೆಲಸ ಇತ್ತು, ಅವಳು ಮಾಡ್ತಾ ಇದ್ಲು ಮನೆಯಲ್ಲಿ.
ಹಾ ಮತ್ತೆ ರಕ್ಷಿತ್ ಅವ್ರ ಬಗ್ಗೆ, ರಕ್ಷಿತ್ ಅವ್ರ ಕೋಪದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರ? ಕೋಪ ಬಂದ್ರೆ ತುಂಬಾ ನೇರವಾಗಿ ಮಾತಾಡ್ತಾರ ಅವ್ರು.
ಹಾಂ, ತುಂಬ ಡೈರೆಕ್ಟ್ ಒಂದೇ ಮಾತು ಅವಳು, ಬೇರೆ ಏನಿಲ್ಲ.
ಹಾ
ಕಂಟ್ರೋಲ್ ಕರ್ಬೇಕಾದ್ರೆ ಸುಮ್ಮನೆ ಇರ್ಬೇಕು ಅಷ್ಟೇ. ಎದುರುಗಡೆಯವರು ಸುಮ್ಮನೆ ಇದ್ದರೆ ಅವ್ರು ಕಂಟ್ರೋಲ್ ಬರ್ತಾರೆ.
ಕಂಟ್ರೋಲ್ ಬರ್ತಾರೆ. ಇನ್ನು ಪ್ರೀತಿ ಕೂಡ, ಒಬ್ರು ಇಷ್ಟ ಆದ್ರೆ ತುಂಬಾ ಪ್ರೀತಿ ಮಾಡ್ತಾರೆ.
ಹಾಂ, ಇಷ್ಟ ಆದರೆ ಬಿಡುವ ವ್ಯಕ್ತಿಯೇ ಎಲ್ಲ.
ಹೌದಾ?
ಹ್ಞೂ, ಅದು ಕೂಡ ನಮಗೆ ಪ್ರಾಣಿ ಪಕ್ಷಿ ಅಂದರೆ
ಅದೇ ನಾವು ಬಿಗ್ ಬಾಸ್ ಅಲ್ಲಿ ನೋಡುವಾಗ ನಮ್ಗೆ ಕೆಲವೊಂದ್ಸಲ ಆತರ ಅನ್ಸುತ್ತೆ, ಅಂದ್ರೆ ಒಬ್ರು ಇಷ್ಟ ಆದ್ರೆ ತುಂಬಾ ಇಷ್ಟ ಮಾಡ್ತಾರೆ, ಒಬ್ರು ಆಗಲ್ಲ ಅಂದ್ರೆ ಆಗಲ್ಲ.
ಇಷ್ಟ ಮಾಡ್ತಾರೆ.
ಈಗ ಆಗಲ್ಲ ಅಂದ್ರೆ ಆಗಲ್ಲ ಅಂದಾಗ ನಂಗೆ ನೆನಪಾಯ್ತು, ಈಗ ಧ್ರುವಂತ್ ಮತ್ತೆ ರಕ್ಷಿತ್ ಅವ್ರ ಬಗ್ಗೆ ನೀವು ನೋಡ್ತಾ, ನಾವು ನೋಡುವಾಗ ಸ್ವಲ್ಪ ಅವರಿಗೆ ಕೆಲವೊಂದ್ಸತಿ ಮುನಿಸು ಅನ್ಸುತ್ತೆ, ಕೆಲವೊಂದ್ಸತಿ ಸರಿ ಆಗ್ತಾರೆ. ಅವ್ರ ಇಬ್ಬರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರ?
ಅದರ ಬಗ್ಗೆ ನಾನೇನಿಲ್ಲ, ಯಾಕಂದರೆ ಅದು ಒಳಗಡೆ ವಿಷಯ, ಅದು ನಮಗೆ ಅವಳು ಅಲ್ಲಿ ಆಡ್ತಾ ಇರೋದು, ಅದು ಅವಳಿಗೆ ಬಿಟ್ಟದ್ದು.
ಹಾ ಹಾ
ನಮ್ಗೆ ಅದು ನೋಡಿ ಕೂಡ ಆದರೂ ಅಂದರೆ ನಮಗೆ ತೋರಿಸ್ತೀವಿ ಈಗ ಟಿ ವಿಯಲ್ಲೇ ಲೈವಲ್ಲಿ ತೋರಿಸ್ತಾರೆ, ಟಿ ವಿಯಲ್ಲೇ ಎರಡು ಗಂಟೆ ತೋರಿಸ್ತಾರೆ, ಅದು ಎಂತ ಅದು ನಮಗೂ ಮ್ಯಾಟ್ರ್ ಅದು ಅರ್ಥ ಆಗಲ್ಲ.
ಹ್ಮ್ ಹಾ
ಅದು ಅವಳಿಗೆ ಬಿಟ್ಟದ್ದು ಅಂದರೆ ಬಿಗ್ ಬಾಸ್ನ ಒಳಗಡೆ ಅದು.
ಹ್ಮ್ ಈಗ ಜನ ಎಲ್ಲ ಗುರುತಿಸ್ತಾರ ನಿಮ್ಮನ್ನ? ಅಂದ್ರೆ ರಕ್ಷಿತಾ ಬಿಗ್ ಬಾಸ್ಗೆ ಹೋಗಿದ ರಕ್ಷಿತ್ ಅವ್ರ ಮಾವ ಮಾವ ಅಂತ ಹೊರಗಡೆ ಎಲ್ಲ ಹೋದಾಗ ತುಂಬಾ ಜನ ಗುರುತಿಸ್ತಾರೆ.
ಹಾಂ, ಹೌದೌದು, ತುಂಬ
ಹೇಗಿದೆ ಸಪೋರ್ಟ್, ಹೇಗಿದೆ ರಕ್ಷಿತ್ ಅವರಿಗೆ?
ಸಪೋರ್ಟ್ ಫುಲ್ ಇದೆ.
ಹಾ
ಮತ್ತು ಆಟದ ಹೇಳಲಿಕ್ಕಾಗಲ್ಲ.
ನಿಮ್ ಪ್ರಕಾರ ಈಗ ಒಂದು ಟಾಪ್ ಫೈವ್ ಯಾರು ಜನ, ಎಷ್ಟು ಯಾರೆಲ್ಲ ಬರ್ಬೋದು ಅಂದಾಜು? ಒಬ್ರು ರಕ್ಷಿತಾ ಅಂತ ಇದ್ದೇ ಇರ್ತಾರೆ ಅಂತ ಅನ್ಕೊಳ್ಳೋಣ, ಇನ್ ನಾಲ್ಕು ಜನ ಬೇರೆ.
ನಾಲ್ಕಲ್ಲಿ ಒಂದು ಗಿಲ್ಲಿ ಹೇಳ್ಬೋದು,
ಗಿಲ್ಲಿ, ಅದು ಬಿಟ್ರೆ ಬೇರೆ
ರಘು ಹೇಳ್ಬೋದು,
ರಘು, ಇನ್ನೆರಡಾಯ್ತು, ಇನ್ನೊಂದು ಇನ್ನೊಂದು ಇಬ್ರು ಜನ. ಅಶ್ವಿನ್ ಬರ್ಬೋದು ಅಂತ ಅನಿಸ್ತದೆ ನಿಮಗೆ?
ಅಶ್ವಿನ್ ಡೌಟ್ ಬರ್ಬೋದು ಅಂತ ಅನಿಸುತ್ತೆ, ಅದೇ ನಾಲ್ಕು ಹೇಳ್ಬೋದು.
ಹಾ ಅಲ್ಲ ಬೇಡ ಬೇಡಿ, ಯಾರು ಬರ್ಬೇಕಪ್ಪ ನಿಮ್ಗೆ ಟಾಪ್ ಫೈವ್?
ಟಾಪಲ್ಲಿ ರಕ್ಷಿತಾ.
ಟಾಪ್ ಫೈವ್ ರಕ್ಷಿತಾ ಯಾರು ಬೇಕು? ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಸರ್, ಏನಂದ್ರೆ ರಕ್ಷಿತಾ ಬಿಗ್ ಬಾಸ್ ಯಾಕೆ ವಿನ್ ಆಗ್ಬೇಕು, ಏನ್ ಅದ್ರ importance? Rakshita Bigg Boss win ಆದ್ರೆ ಏನು ಅದರಿಂದ ಅವರಿಗೆ ತುಂಬಾ ಪ್ಲಸ್ ಪಾಯಿಂಟ್ ಆಗುತ್ತೆ, ಯಾಕೆ ವಿನ್ ಆಗ್ಬೇಕು ಹೇಳಿ?
ಒಂದು ತಿಳುವಳಿಕೆ ಕನ್ನಡ ಬರದ ಹುಡುಗಿಯಲ್ಲಿ ಓದದ್ದೇ ಒಂದು ಪ್ಲಸ್ ಪಾಯಿಂಟ್ ಆಗ್ತದೆ.
ಹ್ಮ್
ಮಹಾರಾಷ್ಟ್ರದಲ್ಲಿ ಬೆಳಗ್ಗೆ ಇಲ್ಲಿ ತುಳು ಅಂತೂ ಅವಳಿಗೆ ನಮಗೆ ತುಳು, ನಾವೇ ಕನ್ನಡ ಮಾತಾಡಲಿಕ್ಕೆ ಸ್ವಲ್ಪ ಎಡವಡ್ತೇವೆ.
ಹ್ಮ್
ಇಲ್ಲಿ ಇಲ್ಲೆಲ್ಲ ಸ್ಕೂಲ್ಗೆ ಹೋದವರೇ.
ಹ್ಮ್
ಅವಳು ಒಂದು ಮಹಾರಾಷ್ಟ್ರದಿಂದ ಒಂದು ಕನ್ನಡ ಬಿಗ್ ಬಾಸ್ಗೆ ಸೇರ್ಪಡೆ ಆದದ್ದೇ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಈ ಕರಾವಳಿ ಜಿಲ್ಲೆ ಹಾಗೂ ದಕ್ಷಿಣ ಉಡುಪಿ ಎಲ್ಲೇ ಇರಲಿ ನಮ್ಮ ತುಳುನಾಡಿನವರು, ಅದೊಂದು ಪ್ಲಸ್ ಪಾಯಿಂಟ್.
ಹ್ಮ್
ನಾವು ಕೂಡ ಇನ್ನು ಮುಂದೆ ಆ ಚಾನಲ್ಗೆ ಹೋಗುವ ಚಾನ್ಸಸ್ ಇದೆ ಅಂತ ಪುನಃ ಕನ್ನಡ ಬಾರದವರು ಕೂಡ ಕನ್ನಡಕ್ಕೆ ಒಂದು ಟ್ರೈ ಮಾಡುವ ಅವಕಾಶ ಸಿಗ್ತದೆ ಅಂತ ನಮ್ಮ
ಅಂದ್ರೆ ರಕ್ಷಿತನಿಗೆ ಈಗ ಬಿಗ್ ಬಾಸ್ ಅನ್ನೋದು ತುಂಬಾ ಇಂಪಾರ್ಟೆನ್ಸ್ ಆಗಿದೆ ಹಾಗಾದ್ರೆ ಅಲ್ಲ, ವಿನ್ನಿಂಗ್ ಆಗ್ಲೇಬೇಕಾ ಅಂತ.
ಆಗಲೇಬೇಕು, ಒಳಗಡೆ ಮುಗಿದ ಮೇಲೆ ಆಗಲೇಬೇಕಂತ
ಅಂದ್ರೆ ಇಷ್ಟೊಂದು ಸಣ್ಣ ವಯಸ್ಸಲ್ಲಿ ಇಷ್ಟೊಂದು ದೊಡ್ಡ ಅಚೀವ್ಮೆಂಟ್ ಮಾಡಿದ್ದು ನಿಜವಾಗ್ಲೂ ಅದು ಹೆಮ್ಮೆ ಪಡುವಂತದ್ದೇ.
ಅದೇ
ಓಕೆ, ಈ ವಾರ ರಕ್ಷಿತನಿಗೆ ಉತ್ತಮ ಅಂತ ಸಿಕ್ಕಿದೆ, ಎಷ್ಟು ಖುಷಿ ಆಯ್ತು ನಿಮಗೆ ನೋಡುವಾಗ ಅಲ್ಲ?
ವಿಷಯ. ಹೌದು, ಇದು ಎಲ್ರಿಗೂ ಖುಷಿ ವಿಷಯ. ಹೌದು,
ರಕ್ಷಿತ ಉತ್ತಮವಾಗಿ ಆಡ್ತಾ ಇದ್ದಾಳೆ ಈಗ
ಆಡ್ತಿದ್ದಾಳೆ, ಎಲ್ಲದರಲ್ಲೂ ಸ್ವಲ್ಪ ವೇಗವಾಗಿ ಹೋಗ್ತಾ ಇದ್ದಾಳೆ.
ಅಲ್ಲ. ಇದೇ ಮನೇಲಿ ಬಂದು ಲಾಕ್ಸ್ ಎಲ್ಲ ಮಾಡ್ತಿದ್ದದಲ್ಲ ಅವರು ರಕ್ಷಿತ್ ಅವರ.
ಹೌದೌದು
ಇಲ್ಲಿ ನಾಯಿ ಇಲ್ಲಿ ನೋಡ್ತಾ ಇದ್ವಿ ನಾವು, ಅದೇ ನಾಯಿಗಳ ಜೊತೆ ಲಾಕ್ಸ್ ಮಾಡ್ತಾ ಇದ್ರು ಎಲ್ಲ
ಹೌದೌದು, ಎಲ್ಲ ನಾಯಿ ಪ್ರಾಣಿ ಪಕ್ಷಿ ಅಂದರೆ ಅವಳಿಗೆ ಅಷ್ಟೇ ತುಂಬ ತುಂಬ.
ತುಂಬಾ ಅಲ್ಲ. ಓಕೆ
ಅವಳು ಊಟ ಮಾಡಿದ್ರು ಅದಕ್ಕೆ ಮೊದಲು ಹಾಕ್ತಾರೆ ಅಂತವಳಿಗೆ.
ಅಲ್ಲ, ರಕ್ಷಿತನಿಗೆ ತುಂಬಾ ಇಷ್ಟ ಯಾರು ನಿಮ್ ಫ್ಯಾಮಿಲಿಯಲ್ಲಿ?
ಅದು ಅವಳ ಹತ್ರ ಕೇಳು.
ಯಾಕಂದ್ರೆ ನಾವು ಲಾಕ್ಸ್ ಗಳಲ್ಲಿ ನೋಡುವಾಗ ಅಜ್ಜಿನ ತುಂಬಾ ಇಷ್ಟಪಡ್ತಿದ್ರು ಅವಳು.
ಹಾಂ, ಅಜ್ಜಿ ಅಂದರೆ ಎಲ್ರಿಗೂ
ಯಾಕಂದ್ರೆ ಅಜ್ಜಿ ಅಜ್ಜಿ ಅಂತ ಹೇಳ್ತಿದ್ರು. ಅಜ್ಜಿ ಹತ್ರ ಮಾತಾಡಿಸ್ಬೇಕು. ಯಾಕಂದ್ರೆ ನಾವು ಲಾಕ್ಸ್ ಗಳನ್ನ ನೋಡ್ತಾ ಇದ್ವಿ, ಇಲ್ಲಿ ನೋಡ್ಬೇಕಾದ್ರೆ ಅಜ್ಜಿ ಜೊತೆ ಜಾಸ್ತಿ ಲಾಕ್ ಮಾಡಿದಂತ ನಾನು ನೋಡಿದ್ದೆ. ನಾನು ನೋಡಿದ ಪ್ರಕಾರ ಸ್ವಲ್ಪ ಅಂದ್ರೆ ಅಜ್ಜಿನ ತುಂಬಾ ಇಷ್ಟಪಡ್ತಿದ್ರು ಇಲ್ಲಿ ಬರ್ತಿರ್ಬೇಕಾದ್ರೆ. ಸರಿ, ಈಗ ಇನ್ನು ಫೈನಲ್ ಫೈನಲ್ ಅಂತ ಬರ್ತಾ ಇದೆ, ಇನ್ನೊಂದು ಮೂರು ವೀಕ್ಸ್ ಇದೆ, ತ್ರೀ ವೀಕ್ಸ್ ಇದೆ ಅಂತ ಅನ್ಕೊಳ್ತೀನಿ. ಈಗ ಇಂಪಾರ್ಟೆಂಟ್ ಸ್ಟೇಜ್ ಇದು, ಇನ್ನು ಟಾಪ್ ಫೈವ್ಗೆ ಒಂದು ಸೆಲೆಕ್ಟ್ ಆಗುವಂತೆ. ಈಗ ನೀವು ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ರಕ್ಷಿತಾ ಅವರಿಗೆ ಸ ಬಗ್ಗೆ?
ಅದೇ ಎಲ್ರಿಗೂ ಇಷ್ಟೇ ಹೇಳಪಡ್ತೇನೆ ಅಂದರೆ, ಇಷ್ಟೇ ತನಕ ನೀವೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಫಿನಾಲೆ ತನಕ ಫಿನಾಲೆಯಲ್ಲಿ ವಿನ್ನ ಗೆದ್ದಾಗಿ ಬರಬೇಕು, ಆ ಥರ ನೀವು ಸಪೋರ್ಟ್ ಮಾಡಬೇಕಂತ ಅವಳ ಪರವಾಗಿ, ಅವಳ ಮನೆಯವರ ಪರವಾಗಿ, ಕರ್ನಾಟಕ ಜನತೆ ಪರವಾಗಿ ಕೂಡ ನಾನು ಅಷ್ಟೇ ಕೇಳ ಬಯಸ್ತೇನೆ.
ಆ ವೀಕ್ಷಕರೇ, ಈಗ ನಾವು ನೋಡಿ ನಮ್ಮ ಹಿಂದ್ಗಡೆ ನೀವು ನೋಡ್ತಾ ಇದ್ರಲ್ಲ ಈ ಈ ನಾಯಿ, ಈ ನಾಯಿ ಅಂದ್ರೆ ತುಂಬಾ ಇಷ್ಟ ರಕ್ಷಿತ್ ಅವರಿಗೆ. ಯಾಕಂದ್ರೆ ಇಲ್ಲಿ ಬಂದಾಗೆಲ್ಲ ಈ ನಾಯಿ ಜೊತೆನೆ ಆಟ ಆಡೋದು, ನಾಯಿನ ಕಂಡ್ರೆ ತುಂಬಾ ಇಷ್ಟ ರಕ್ಷಿತ್ ಅವರು. ಅದ್ರಲ್ಲೂ ಕೂಡ ಅವ್ರ ಫೇವ್ರೇಟ್ ನಾಯಿ, ಅವ್ರ ಮನೆದ ನಾಯಿ, ಅಜ್ಜಿ ಮನೆಯದು ಇದಿದೆ. ಇದ್ರ ಹೆಸರೇನು ಸರ್?
ಸೆಲ್ಲಿ ಸೆಲ್ಲಿ
ಸೆಲ್ಲಿ. ನೋಡಿ, ಸೆಲ್ಲಿ ಅಂತ ಇದ್ರ ಹೆಸರು. ಈ ನಾಯಿ ಜೊತೆನೆ ಆಟ ಆಡ್ತಾ ಲಾಕ್ಸ್ ಗಳನ್ನ ಮಾಡ್ತಾ ಇದ್ದಂತ ರಕ್ಷಿತಾ ಇವತ್ತು ಬಿಗ್ ಬಾಸ್ ಅಲ್ಲಿ ಇದ್ದಾರೆ. ಈ ನಾಯಿಯನ್ನ ತುಂಬಾ ಇಷ್ಟ ಪಡ್ತಾರೆ ಅಲ್ವಾ ಸರ್?
ಹೌದು, ಆ ನಾಯಿ ಅಂದರೆ ತುಂಬ ಇಷ್ಟ, ಇದು ಅವಳ ಫೇವ್ರೇಟ್.
ಎಷ್ಟಿಷ್ಟ ನಾಯಿ ಅಂದ್ರೆ ರಕ್ಷಿತನಿಗೆ?
ಇನ್ನು ಏಳು ಎಂಟು ಇದೆ, ಎಲ್ಲ ಹೊರಗಡೆ ಹೋಗಿದೆ.
ಹಾ, ಏಳೆಂಟು ನಾಯಿ ಇದೆಯಾ ಇಲ್ಲಿ?
ಹಾಂ, ಅವಳಿಗೆ ನಾಯಿ ಅಂದರೆ ಅಷ್ಟೇ.
ಅದೇ ಅದೇ ಲಾಕ್ಸ್ ಎಲ್ಲ ನೋಡ್ತಾ ಇದ್ವಿ, ನಾಯಿಗಳಿಗೆ ಈ ಮೀನುಗಳನ್ನ ಹಾಕೋದು, ತಿಂಡಿ ಹಾಕೋದು, ಅದ್ರ ಜೊತೆ ಲಾಕ್ಸ್ ಮಾಡೋದು ತುಂಬಾ ಇಷ್ಟಪಡ್ತಿದ್ರು.
ಬೆಕ್ಕಿನ
ಇದು ಅವ್ರದ್ದು ಫೇವ್ರೆಟ್ ನಾಯಿನಾ ಸೆಲ್ಲಿ ಅಂತ.
ಫೇವ್ರೇಟ್.
ಇಲ್ಲಿ ಬಂದ್ರೆ ಇದ್ರ ಜೊತೆ ಆಟ ಆಡೋದು.
ಹಾಂ, ಆಟ ಆಡ್ತಾಳೆ. ಇನ್ನೊಂದಿದೆ, ಅದು ಹೊರಗಡೆ ಹೋಗಿದೆ.
ಹಾ
ನಾಯಿ ಅಂದರೆ ಬೆಕ್ಕಂದರೆ ಅಷ್ಟೇ, ಇಡೀ ಮಾರ್ಕೆಟಲ್ಲಿ ಅವಳ ಹೆಸರೇ. ಇದಕ್ಕೆ ಮೀನು ಕಾ ಇದು ಕೋಳಿ ಕಾಲು ಬಂದು ಬೇಯಿಸಾಕ್ತಾಳೆ, ಮೀನದ್ದು ಬೇಯಿಸಾಕ್ತಾಳೆ ಅದೊಂದು.
ಹಾ ಹಾ ಮತ್ತೆ ಸ್ವಲ್ಪ ರಕ್ಷಿತ್ ಅವರಿಗೆ ತಿನ್ನೋದು, ಈ ತಿಂಡಿ ಗಿಂಡಿ ಎಲ್ಲ ತುಂಬಾ ಇಷ್ಟನಾ ಅಂತಲ್ಲ?
ಹಾಂ, ಮೀನಂದರೆ ಅದು ಕೂಡ ಫೇವ್ರೇಟ್ ಅವಳದ್ದು.
ಹೌದಾ? ಮೀನಂದ್ರೆ
ಹಾಂ, ಎಲ್ಲ ಯೂಟ್ಯೂಬಲ್ಲಿ ಅವಳು ಅದರಲ್ಲೇ ಫೇಮಸ್ ಆದದ್ದು.
ಹೌದೌದು, ಮೀನು, ಈ ಮೀನುಗಳನ್ನೆಲ್ಲ, ಈ ಚಿಕನ್ಗಳನ್ನೆಲ್ಲ ಮಾಡೋದು ಅದರಲ್ಲೇ ಫೇಮಸ್ ಅದು.
ಹಾಂ, ಮೀನು ಚಿಕನ್
ಮತ್ತೆ ರಕ್ಷಿತ್ ಅವ್ರನ್ನ ಎಷ್ಟು ಮಿಸ್ ಮಾಡ್ತೀರಾ ನೀವೀಗ? ತುಂಬಾ ಸಮಯ ಆಯ್ತು ಇಲ್ಲಿ ಬರದೆ ರಕ್ಷಿತ್ ಅವರು.
ಅಂದರೆ ನಮ್ಗೆ ನನಗೆ ಅಷ್ಟು ಗೊತ್ತಾಗಲ್ಲ, ಯಾಕಂದರೆ ಅವಳು ಬಾಂಬೆದಲ್ಲಿ ರಜೆಯಲ್ಲಿರುವಾಗ ಬರುವುದು, ಅವರ ತ ಅಲ್ಲಿ ಇರುವವರಿಗೆ ಸ್ವಲ್ಪ ತಂದೆ ತಾಯಿಗೆ ಸ್ವಲ್ಪ ಇದು ಇದಾಗ್ಬೋದು, ಆಗ್ತದೆ.
ಹಾ, ಮಿಸ್ ಮಾಡ್ತಾರಲ್ಲ.
ನಾವಂದರೆ ಬಂದು ಹೋಗ್ತಾಳೆ ಅಷ್ಟೇ.
ಹ್ಮ್ ಮತ್ತೆ ನಿಮ್ದು ಮತ್ತೆ ರಕ್ಷಿತಾ ಅವರ ಬಾಂಡಿಂಗ್ ಹೇಗೆ?
ಹಾಂ, ನಾನಂದರೆ ಅವಳಿಗೆ ತುಂಬ ಪ್ರೀತಿ ಜಾಸ್ತಿ.
ಆ, ಒಂಥರ ಫ್ರೆಂಡ್ಸ್ ತರ ಇರ್ತೀರಾ ಹೇಗೆ?
ಇಲ್ಲ, ಫ್ರೆಂಡ್ಸ್ ಥರ ಫ್ರೀ ಫ್ರೀ.
ಫ್ರೆಂಡ್ಸ್ ತರ ಫ್ರೀ ಆಗಿ ಫುಲ್ ತುಂಬಾ ಇಷ್ಟಪಡ್ತಾರೆ ರಕ್ಷಿತಾ ಅವರು ಕೂಡ.
ಹಾಂ, ಇಷ್ಟ ಇಷ್ಟಪಡ್ತಾರೆ.
ಈಗ ನೋಡಿ ರಕ್ಷಿತ್ ಅವರು ಬಿಗ್ ಬಾಸ್ ಅಲ್ಲೇ ಇದ್ದಾರೆ, ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ ನೋಡಿ.
ಅದೇ
ಹೇಳ್ಬೇಕು ನೀವು ಅದನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು.
ಇಲ್ಲ, ತುಂಬ ಅಂದರೆ ಅದು ಹೇಳುವ ಮಾತೇ ಇಲ್ಲ ಅದಕ್ಕೆ.
ಹಾ,
ಇದನ್ನು ನಾವು ಎನಿಸದ ಅವಳು ಅಷ್ಟು ಆ ಸ್ಥಾನಕ್ಕೆ ಹೋಗಿದ್ದಾಳೆ ಅಂದರೆ ಹೆಮ್ಮೆ ವಿಷಯ ಅಂತ ಹೇಳ್ಬೋದು.
ನೀವು ಅನ್ಕೊಂಡಿದ್ರ ಬಿಗ್ ಬಾಸ್ ಹೋಗ್ಬೋದು ರಕ್ಷಿತಾ ಅಂತ?
ಚಾನ್ಸೇ ಅನಿಸ್ ಅನಿಸ್ಕೊಂಡಿರಲಿಲ್ಲ.
ಹಾ,
ಹೋದ್ಮೇಲೆ ಕೂಡ ನಮಗೆ ಸ್ವಲ್ಪ ಡೌಟ್ ಬಂತು. ಈಗ ಅದು ಕೂಡ ಅಲ್ಲಿ ಹೋಗಿ ನಮಗಿಂತ ಒಳ್ಳೆ ಕನ್ನಡ ಕಲ್ತಿದ್ದಾಳೆ ಅಂತ ಅನಿಸ್ತು.
ಅದೇ ಅದೇ ಕನ್ನಡ ಹೇಗೆ ಕಲ್ತ್ರು ಅಂತ ನನ್ಗೆ
ಅದು ಒಳಗಡೆಯಿಂದವೇ ಅಂದರು ಅವರು ಮಾತಾಡೋದು, ಅವಳು ಗೆಸ್ ಮಾಡೋದ್ರಲ್ಲಿ ತುಂಬ ಶಾರ್ಪ್ ಅವಳ ಮೈಂಡ್.
ಅಲ್ಲ, ಅಲ್ಲಿ ಮುಂಬೈಯಲ್ಲಿ ಕನ್ನಡ ಶಾಲೆಗೆ ಹೋಗಿದ್ರ ಹೇಗೆ?
ಇಲ್ಲ ಇಲ್ಲ, ಅಲ್ಲಿ ಕನ್ನಡ ಸಹ ಹೋಗಲಿಲ್ಲ.
ಬಟ್ ಅದು ಹೆಂಗ ಹಂಗ್ ಕನ್ನಡ ಬಂತು ಅಂತ ನಾನು ಅದೇ ಅಂದ್ರೆ
ಊರಿಗೆ ಬಂದು ಊರ ಈಗೆಲ್ಲ ಇಲ್ಲಿ ಕೆಲಸಕ್ಕೆ ಬರೋದು ಗೌಡರೆಲ್ಲ ಬರ್ತಾರೆ, ಆವಾಗ ಸ್ವಲ್ಪ ಸ್ವಲ್ಪ ಕನ್ನಡ ಅದು.
ಹಾ, ಓ ಕನ್ನಡ ಅಭಿಮಾನ ಇತ್ತು ಅವ್ರಿಗೆ ಅಲ್ಲಿ ಸ್ವಲ್ಪ ಕಲಿಬೇಕು ಅಂತ.
ಹಾಂ, ಮತ್ತೆ ಯಾವುದು ಈ ತುಳುವಿನಲ್ಲಿ ತುಳು ಕೂಡ ಕನ್ನಡದವರು ಜಾಸ್ತಿ ನೋಡಲಿಕ್ಕೆ ಲೈಕ್ ಮಾಡಿದರು. ಅದರ ಮೇಲೆ ಅವಳು ಸ್ವಲ್ಪ ಸ್ವಲ್ಪ ಕನ್ನಡ, ಅದು ಕೂಡ ಹೇಗೆ ಅಂದರೆ ಇಂಗ್ಲೀಷಲ್ಲಿ ಬರೆದು, ಈಗ ಕನ್ನಡದಲ್ಲಿ ನಾವು ಹೇಳ್ತೇವೆ ಅದನ್ನು ಇಂಗ್ಲೀಷಲ್ಲಿ ಬರೆದು ಆ ಅದನ್ನು ನೋಡಿ ಅವಳು ಯೂಟ್ಯೂಬಲ್ಲಿ
ಹಾ, ಓ ಕನ್ನಡ ಕಲ್ತಿದ್ದು.
ಕಲ್ತದ್ದು. ಅಂದರೆ ಅದನ್ನು ಓದುದು ಇಲ್ಲಿ ಮಾಡುದು, ಆ ಥರ ಮಾಡ್ತಿದ್ಲು.
ಹಾ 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 ಹೋಗ್ಲಿಲ್ಲ.
ಕನ್ನಡ ಸ್ಕೂಲ್ಗೆ ಹೋಗಲಿಲ್ಲ.
ನಿಮ್ ಜೊತೆ ಇಲ್ಲಿ ಬಂದ್ರೆ ಎಲ್ಲ ತುಳುವಲ್ಲೇ ಮಾತಾಡೋದು?
ತುಳು ತುಳು ತುಳು
ತುಳುವೆ ಅಲ್ಲ, ತುಳು ಅಭಿಮಾನ ಕನ್ನಡ ಅಭಿಮಾನ ಸ್ವಲ್ಪ ಜಾಸ್ತಿನೇ ಇತ್ತು ಅಂತ ಅನ್ಸುತ್ತೆ.
ಜಾಸ್ತಿ ಇತ್ತು.
ಹ್ಮ್ ಯಾಕಂದ್ರೆ ಅವ್ರು ಲಾಕ್ಸ್ಗಳೆಲ್ಲ ಮಾಡ್ತಿದ್ದು ಊರಲ್ಲೇ, ಎಲ್ಲಿ ಮುಂಬೈಯಲ್ಲಿ ಅಷ್ಟು ಮಾಡ್ತಿರ್ಲಿಲ್ಲ ನಾನು ನೋಡಿದ್ರ ಪ್ರಕಾರ.
ಇಲ್ಲ ಇಲ್ಲ, ಬಾಂಬೆಲಿ ಮಾಡಲಿಲ್ಲ, ಊರಲ್ಲಿ.
ಮುಂಬೈಯಲ್ಲಿ ಮಾಡ್ತಿರ್ಲಿಲ್ಲ.
ಅದು ಕೂಡ ಈ ಹಳ್ಳಿ ಪ್ರದೇಶದಲ್ಲೆಲ್ಲ ಒಳ್ಳೇದಾಗ್ತದೆ ಅಂತ.
ಹಾ, ಮತ್ತೆ ಈ ಅಕ್ಕಪಕ್ಕದವರೆಲ್ಲ ಏನ್ ಹೇಳ್ತಾರೆ ಈಗ ಬಿಗ್ ಬಾಸ್ಗೆ ಹೋದ್ರಲ್ಲ ರಕ್ಷಿತ್?
ಈ ಇಡೀ ಊರಿಗೆ ಎಲ್ಲ ತುಂಬ ಖುಷಿ ಆಗ್ತಿದೆ.
ಖುಷಿ ಇದೆ. ಹಾ
ತುಂಬ ಜನ ಬ್ಯಾನರ್ ಕೂಡ ಹಾಕಿದ್ದಾರೆ, ಸಪೋರ್ಟ್ ಕೊಡ್ತಾರೆ.
ಹಾ, ನಿಮ್ಗೆ ತುಂಬಾ ಹೆಮ್ಮೆ ಅನಿಸ್ತಿದೆ, ಯಾಕಂದ್ರೆ ರಕ್ಷಿತನಿಂದ ನಿಮಗೂ ಕೂಡ ಒಂದು ಹೆಸರು ಬಂತು ನೋಡಿ ಈ ಅಲ್ವಾ?
ಹಾಂ, ಹೆಸರು ಅಂತ ಅದು ಅದು ಹೇಳ್ಬೋದು.
ಹಾ, ಸ್ಟಾರ್ಟಿಂಗ್ ಮಾಡುವಾಗ ರಕ್ಷಿತನ್ಗೆ ಸಪೋರ್ಟ್ ಮಾಡಿದವರು ಒಂದ್ ಸ್ವಲ್ಪ ಜನ ಕಡಿಮೆ, ಲಾಕ್ಸ್ ಮಾಡ್ತಾ ಇದಾರೆ, ಏನ್ ಮಾಡ್ತಿದ್ದಾರೆ ಹಂಗೆ ಹಿಂಗೆ ಅಂತ.
ಕಡಿಮೆ ಇದೆ, ಹೌದು,
ಬಟ್ ಈಗ ಸಕ್ಸಸ್ ಬಂದ್ಮೇಲೆ ಎಲ್ರು ಸಿಗ್ತಾರೆ, ಆದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅದ್ರ ಜೊತೆ ನಿಲ್ಲೋರು ಸ್ವಲ್ಪ ಕಡಿಮೆ.
ಸಿಗ್ತಾರೆ. ಅದೇ
ಏನ್ ಹೇಳ್ತೀರಾ ಅಲ್ವಾ?
ಅದೇ ಹೇಳೋ ಮಾತೇ ಇಲ್ಲ ಅದಕ್ಕೆ.
ಅಲ್ವಾ, ಲಾಕ್ಸ್ ಮಾಡ್ತಿರ್ಬೇಕಾದ್ರೆ ಜನಗಳು ಏನ್ ಲಾಕ್ಸ್ ಮಾಡ್ತಾರಪ್ಪ ಅಂತ ಅನ್ಸ್ತದೆ.
ಹೌದೌದು,
ಬಟ್ ದೊಡ್ಡ ಮಟ್ಟದ ಸಕ್ಸಸ್ ಸಿಕ್ಕಾಗ ಜನ ಒಂದಷ್ಟು ಜನ ನಿಲ್ತಾರೆ. ಆದ್ರೆ ಆ ಸ್ಟಾರ್ಟಿಂಗ್ ಸ್ಟ್ರಗಲ್ ಇದೆಯಲ್ಲ, ಅದು ತುಂಬಾ ಕಷ್ಟ ಅಲ್ವಾ? ಏನ್ ಹೇಳ್ತೀರಾ? ತುಂಬಾ ಕಷ್ಟಪಟ್ಟಿದ್ದಾರೆ ರಕ್ಷಿತಾ ಇಷ್ಟು ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕಾದ್ರೆ ಆ ದೊಡ್ಡ ದೊಡ್ಡ ಸೆಲೆಬ್ರಿಟಿ.
ತುಂಬ ಹೌದೌದು. ಅಲ್ಲಿ ಹೌದು, ಅದರ ಒಳಗಡೆ ಕೂಡ ಅವಳು ಅಷ್ಟೇ ಕಷ್ಟಪಟ್ಟಿರ್ಬೋದು. ಯಾಕೆಂದರೆ ಒಂದು ಕನ್ನಡ ಇರದೆ ಅವಳು ಕಲ್ತದ್ದೇ ಗ್ರೇಟ್ ಅವಳು.
ಹಾ
ಅಂದರೆ ಅಷ್ಟು ಅಲ್ಲಿ ಅದರ ಒಳಗೆ ಈಗೆಲ್ಲ ಸಾಥ್ ಕೊಟ್ಟಿದ್ದಾರೆ. ಕೊನೆಯದಾಗಿ ಎಂತ ಆಗ್ತದೆ ಅಂತ ನಮ್ಗೆ ಗೊತ್ತಾಗಲ್ಲ ಆಟ.
ಹಾ ಹ್ಮ್ ಅಲ್ಲ, ಇನ್ನೊಂದು ನನಗೆ ರಕ್ಷಿತಾ ಇಲ್ಲಿವರೆಗೆ ಬರ್ತಾರಂತ ನೀವು ಅನ್ಕೊಂಡಿದ್ರ? ಅಂದ್ರೆ ಈಗ ಆ, ಈಗ ಹತ್ರ ಹತ್ರ ಹಂಡ್ರೆಡ್ ಡೇಸ್ ಬರ್ತಾ ಇದ್ದಾರೆ, ಅಷ್ಟು ಜನಗಳ ಮಧ್ಯೆ ರಕ್ಷಿತಾ ಇಷ್ಟು ಬರ್ತಿದ್ರ ನೀವು ಅನ್ಕೊಳ್ತಿದ್ರ?
ಇಲ್ಲ, ಹೌದೌದು, ಚಾನ್ಸೇ ಇರಲಿಲ್ಲ.
ಹಾ ಹಾ
ಆದರೆ ಅವಳ ಆಟ ಆ ಥರ ಇದೆ. ನಾವು ಈ ಒಮ್ಮೊಮ್ಮೆ ಎನಿಸ್ತೇವೆ ಅದು ಹಾಗೆ ಆಡಬಾರ್ದಿತ್ತಂತ, ಆದರೆ ಅವಳ ಥಿಂಕ್ ಮಾಡಿ ಆಡ್ತಾ ಇದ್ದಾಳೆ.
ಹಾ
ಅದು ಖುಷಿ ಆಗ್ತಿದೆ. ಬರಬೇಕಂತ ಎಲ್ಲರ ಆಸೆ.
ಹಾ ಮತ್ತೆ ಏನಂದ್ರೆ ಇನ್ನೊಂದು ಸೀಕ್ರೆಟ್ ರೂಮ್ಗೆ ಹೋದ್ರಲ್ಲ ಧ್ರುವಂತ್ ಮತ್ತೆ ರಕ್ಷಿತಾ, ಅಲ್ಲಿ ಒಂದಷ್ಟು ಸ್ವಲ್ಪ ರಕ್ಷಿತಾ ನೆಗೆಟಿವ್ ಆದಂಗ ಆಯ್ತು.
ಮತ್ತೆ ಹೌದೌದು,
ಅಂದ್ರೆ ರಕ್ಷಿತಾ ಮಾತಾಡಿದ ಹಂಗೆ ನೀವೇನ್ ಹೇಳ್ತೀರಾ ಅದ್ರ ಬಗ್ಗೆ? ಅಲ್ಲ, ರಕ್ಷಿತಾ ಅಂದ್ರೆ ನೇರ ನೇರ ಮಾತಾಡ್ತಾಳ ಹೇಗೆ?
ಇಲ್ಲ, ಅವಳು ನೇರ ನೇರ ಮಾತಾಡು, ಅಲ್ಲೇ ಅಂತ ಇಲ್ಲ, ಇಲ್ಲಿ ಕೂಡ ಅಷ್ಟೇ.
ಹಾ
ಯಾರ ಜೊತೆಗೂ ಎದುರೊಂದು ಹಿಂದೆ ಒಂದು ಮಾತಾಡೋ ಅಭ್ಯಾಸ ಇಲ್ಲ ಅವಳಿಗೆ.
ಹಾ.
ಡೈರೆಕ್ಟ್ ಒಂದೇ ಮಾತಾಡಿ ಮಾತಾಡ.
ಅದು ನಿಮ್ಗಾದ್ರೂ ಅಷ್ಟೇ, ಹೊರಗಿನವ್ರ ಅಷ್ಟೇ.
ಹಾಂ, ಅಷ್ಟೇ ಅಷ್ಟೇ, ಡೈರೆಕ್ಟ್ ಒಂದೇ ಮಾತು. ಅಂದರೆ ಅವಳು ತಿಳ್ಕೊಂಡೇ ಮಾತಾಡೋದು.
ಹ್ಮ್ ಅಲ್ವಾ?
ಆ ಥರ.
ಅದೇ ಅದೇ ಅವರಿಗೆ ಎಲ್ಲೋ ಪ್ಲಸ್ ಆಯ್ತು ಅಂತ ನನಗೂ ಅನ್ಸ್ತದೆ.
ಹೌದು
ಅಂದ್ರೆ ಜನಗಳಿಗೆ ಇಷ್ಟ ಆಯ್ತು ನೇರ ಮಾತುಗಳು ಅಲ್ಲ?
ಹೌದು, ಕೆಲವರಿಗೆ ಅದು ಆಗದೆ ಇರ್ಲಿಕ್ಕೆಲ್ಲ ಇಲ್ಲ.
ಹಾ
ಅಂದರೆ ಅವಳು ಆ ಥರ ಒಟ್ಟಿಗೆ ಇದ್ದವಳು ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು ಅಂತ ಗೇಮಲ್ಲೆಲ್ಲ ಆಗ್ತದೆ.
ಹಾ ಹಾ ಅಂತ ನಿಮ್ದೊಂದು ಕಡೆ ಒಂದು ಆಸೆ, ರಕ್ಷಿತಾ ವಿನ್ ಆಗ್ಬೇಕು.
ವಿನ್ನ ವಿನ್ನರ್ ಆಗಿ ಬ ಆಗಬೇಕು.
ಹಾ
ಅದಕ್ಕೆ ಎಲ್ಲರ ಸಪೋರ್ಟ್ ಕೂಡ ಇದೆ.
ಹಾ ಇನ್ನು ಕೂಡ ಬೇಕು ಅಂತ ಹೇಳ್ತೀರಾ?
ಮುಂದೆ ಬೇ ಹಾಂ ಇನ್ನು ಬೇಕೇ ಅದಕ್ಕೆ.
ಇನ್ನು ಜಾಸ್ತಿ ಬೇಕು, ಯಾಕಂದ್ರೆ ಹತ್ರ ಹತ್ರ ದಿನ ಬರ್ತಾ ಇದೆ.
ಜಾಸ್ತಿ ಬಂದ ಇದೆ, ಹೌದು.
ಕಡೆದಾಗಿ ನಿಮ್ದೊಂದು ವಿಷಯ ಅಂದ್ರೆ ರಕ್ಷಿತಾ ವಿನ್ ಆಗ್ಲಿ ಅಂತ ಒಂದು.
ಇಲ್ಲ, ಅಷ್ಟೇ ಹೇಳೋದು, ವಿನ್ನಾಗಿ ಬರಲಿ ಅಷ್ಟೇ.
ಹಾ, ರಕ್ಷಿತಾ ವಿನ್ ಆಗ್ಬೇಕು. ಹಾ ಅಲ್ಲ ನೋಡಿ ವೀಕ್ಷಕರೇ, ನಮ್ಮ ರಕ್ಷಿತಾ ಅವರ ಮಾವ ಅವರ ಒಂದು ಕಡೆ ಆಸೆ ಅವರದ್ದು ಕೂಡ ಅದೇ, ಈ ಬಿಗ್ ಬಾಸ್ ಸೀಸನ್ ಅಲ್ಲಿ ರಕ್ಷಿತಾ ವಿನ್ ಆಗ್ಬೇಕು, ಟಾಪ್ ಫೈವ್ ಅಲ್ಲಿ ಬರ್ಬೇಕು. ಆ ಟಾಪ್ ಫೈವ್ ಅಲ್ಲಿ ರಕ್ಷಿತಾ ವಿನ್ ಆಗಿ ನಮ್ಮ ಊರಿಗೆ, ಅದೇ ರೀತಿ ಅವ್ರ ಮನೆಗೆ ಎಲ್ರಿಗೂ ಕೂಡ ಒಂದು ಹೆಮ್ಮೆ ತರುವಂತ ಒಂದು ಕೆಲಸ ಮಾಡ್ಬೇಕು. ಅದಕ್ಕೆ ನಿಮ್ ಸಪೋರ್ಟ್ ಬೇಕು. ನಮ್ಮ ಕರ್ನಾಟಕ ಜನದ ಸಪೋರ್ಟ್ ಕೊಟ್ರೆ ಮಾತ್ರ ವಿನ್ ಆಗ್ಲಿಕ್ಕೆ ಸಾಧ್ಯ. ಅದೇ ಅವರ ಒಂದು ಎಕ್ಸ್ಪೆಕ್ಟೇಷನ್ ಅಲ್ವಾ sir? Thank you so much sir, ನಿಮ್ಮ ಒಂದು ಒಳ್ಳೆ ರೀತಿ ಸಂದರ್ಶನ ಕೊಟ್ರೆ, ಒಂದಷ್ಟು ವಿಷಯಗಳನ್ನು ತಿಳಿಸಿದ್ರಿ.
ಸರಿ ಸರಿ, ಆಯ್ತಾಯ್ತು, ಸರಿ ಸರಿ.
Thank you.